ಕೋರ್ತೀನಿ. ಇವತ್ತು ಪ್ರಥಮ ಪಿ ಯು ಸಿ ಇತಿಹಾಸದಲ್ಲಿ ಮೊದಲ ಪಾಠ peethike ಅಂತ ಇದೆ. ಇದರ notes ಅಥವಾ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಆಲ್ರೆಡಿ ನಾವು ಫಸ್ಟ್ ಪಿ ಯು ಸಿಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್, ಕನ್ನಡ, ಹಿಂದಿಯಲ್ಲಿನೂ ಕೂಡ ಇದೇ ತರಹದ notes ಮತ್ತು ಕ್ವಶನ್ ಆನ್ಸರ್ಸ್ ವಿಡಿಯೋವನ್ನು ಹಾಕ್ತಾ ಇದ್ದೀವಿ. ಅವೆಲ್ಲರ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದ್ದಾವೆ. ಅವನ್ನೆಲ್ಲ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮದೊಂದು ಟೆಲಿಗ್ರಾಮ್ ಗ್ರೂಪ್ ಅದ, study with parashuram ಅಂತ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತಿರ್ತೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಉಳಿದ ಒಂದು ಎಕನಾಮಿಕ್ಸ್, ಸೋಷಿಯಾಲಜಿ, ಪೊಲಿಟಿಕಲ್ ಸೈನ್ಸ್ನ ಸಂಬಂಧಪಟ್ಟಂತೆ ವಿಡಿಯೋಗಳು ಸಹಿತ ಲೈನ್ ಅಪ್ ಮಾಡೀವಿ, ಅವುಗಳನ್ನು ಸಹಿತ ನೋಡಿ. ಭಾಗ ಎ, ಮುಖ್ಯ ಪ್ರಶ್ನೆ ಒಂದು. ಈ ಕೆಳಗಿನವುಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ, ಪ್ರತಿಯೊಂದಕ್ಕೂ ಒಂದಂಕ. ಪ್ರಶ್ನೆ ಒಂದು, ಹಿಸ್ಟರಿ ಪದದ ಅರ್ಥವೇನು? ಉತ್ತರ, ಹಿಸ್ಟರಿ ಅಂದರೆ ವಿಚಾರಣೆ ಅಥವಾ ತನಿಖೆ ಎಂದರ್ಥ. ಪ್ರಶ್ನೆ ಎರಡು, ಹಿಸ್ಟರಿ ಪದವು ಯಾವ ಭಾಷೆಯಿಂದ ಬಂದಿದೆ? ಉತ್ತರ, ಹಿಸ್ಟೋರಿಯಾ ಎಂಬ ಗ್ರೀಕ್ ಭಾಷೆಯಿಂದ ಬಂದಿದೆ. ಪ್ರಶ್ನೆ ಮೂರು, ಇತಿಹಾಸದ ಪಿತಾಮಹ ಎಂದು ಯಾರನ್ನು ಕರೆಯಲಾಗಿದೆ? ಉತ್ತರ, ಹೆರಾಡಾಟಸ್ನನ್ನು ಇತಿಹಾಸದ ಪಿತಾಮಹ ಎಂದು ಕರೆಯಲಾಗಿದೆ. ಪ್ರಶ್ನೆ ನಾಲ್ಕು, ಹೆರಾಡಾಟಸ್ ಯಾವ ದೇಶಕ್ಕೆ ಸೇರಿದವನು? ಉತ್ತರ, ಗ್ರೀಕ್ ದೇಶ. ಪ್ರಶ್ನೆ ಐದು, ಹೆರಾಡಾಟಸ್ನ ಕೃತಿಯನ್ನು ಹೆಸರಿಸಿರಿ. ಉತ್ತರ, ಹೆರಾಡೇಟಸ್ ರಚಿಸಿರುವ the history of Persian wars, Persian ಕದನಗಳ ಇತಿಹಾಸ ಪ್ರಮುಖ ಕೃತಿ. ಪ್ರಶ್ನೆ ಆರು, the city of god ಕೃತಿಯನ್ನು ಬರೆದವರು ಯಾರು? ಉತ್ತರ, ಸಂತ ಅಗಸ್ಟೈನ್. ಪ್ರಶ್ನೆ ಏಳು, ಇತಿಹಾಸದ ಆರ್ಥಿಕ ವಿವರಣೆ ನೀಡಿದವರು ಯಾರು? ಉತ್ತರ, ಕಾರ್ಲ್ ಮಾರ್ಕ್ಸ್ ಅವರು ಇತಿಹಾಸದ ಆರ್ಥಿಕ ವಿವರಣೆಯನ್ನು ನೀಡಿದವರು. ಪ್ರಶ್ನೆ ಎಂಟು, ಕಾರ್ಲ್ ಮಾರ್ಕ್ಸ್ನ ಇತಿಹಾಸದ ವ್ಯಾಖ್ಯೆಯನ್ನು ಬರೆಯಿರಿ. ಉತ್ತರ, ಕಾರ್ಲ್ ಮಾರ್ಕ್ಸ್ ಪ್ರಕಾರ ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ. ಪ್ರಶ್ನೆ ಒಂಬತ್ತು, ಇತಿಹಾಸಕ್ಕೆ ಸಂಬಂಧಿಸಿದ ಜೆ ಬಿ ಬ್ಯೂರಿಯ ವ್ಯಾಖ್ಯೆ ಯಾವುದು? ಉತ್ತರ, ಜೆ ಬಿ ಬ್ಯೂರಿಯವರು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿರುವ ವಾಕ್ಯ ಯಾವುದಂದರೆ ಅದು ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚೂ ಅಲ್ಲ ಕಡಿಮೆಯೂ ಅಲ್ಲ. ಪ್ರಶ್ನೆ ಹತ್ತು, ಅರ್ನಾಲ್ಡ್ ಟೈನ್ಬಿಯ ಕೃತಿಯನ್ನು ಹೆಸರಿಸಿರಿ. ಉತ್ತರ, ಎ ಸ್ಟಡಿ ಆಫ್ ಹಿಸ್ಟರಿ, ಇತಿಹಾಸದ ಅಧ್ಯಯನ. ಪ್ರಶ್ನೆ ಹನ್ನೊಂದು, ಇತಿಹಾಸವನ್ನು ನಾಗರಿಕತೆಯ ಏಳು ಬೀಳಿನ ಕತೆ ಎಂದು ವ್ಯಾಖ್ಯಾನಿಸಿದ್ದು ಯಾರು? ಉತ್ತರ, ಇತಿಹಾಸವನ್ನು ನಾಗರಿಕತೆಯ ಏಳು ಬೀಳಿನ ಕತೆ ಎಂದು ವ್ಯಾಖ್ಯಾನಿಸಿದವರು ಅರ್ನಾಲ್ಡ್ ಟೈನ್ಬಿ. ಪ್ರಶ್ನೆ ಹನ್ನೆರಡು, ಇತಿಹಾಸಕ್ಕೆ ಜವಾಹರ್ಲಾಲ್ ನೆಹರು ನೀಡಿದ ವ್ಯಾಖ್ಯೆ ಏನು? ಉತ್ತರ, ಇತಿಹಾಸಕ್ಕೆ ಜವಾಹರ್ಲಾಲ್ ನೆಹರು ಅವರು ನೀಡಿರ್ತಕ್ಕಂಥ ವ್ಯಾಖ್ಯೆ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕಥೆಯೇ ಇತಿಹಾಸ.
ಇನ್ನು ಈ ಕೆಳಗಿನ ಪ್ರಶ್ನೆಗಳನ್ನು ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರತಿಯೊಂದಕ್ಕೂ ಎರಡು ಅಂಕಗಳು. ಪ್ರಶ್ನೆ ಒಂದು, ಇತಿಹಾಸದ ಯಾವುದಾದರೂ ಎರಡು ವ್ಯಾಖ್ಯೆಗಳನ್ನು ವಿವರಿಸಿರಿ. ಸೊ ಮೊದಲ ವ್ಯಾಖ್ಯೆ ಹೆರೋಡೋಟಸ್ ಅವ್ರದ್ದು. ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆಯೇ ಇತಿಹಾಸ. ಎರಡನೇ ವ್ಯಾಖ್ಯೆ ಸಂತ ಅಗಸ್ಟೈನ್ ಅವ್ರದ್ದು. ಇತಿಹಾಸವು ದೇವರು ಮತ್ತು ಸೈತಾನಿನ ನಡುವಿನ ಸಂಘರ್ಷದ ಕಥೆಯಾಗಿದ್ದು, ಅಂತಿಮವಾಗಿ ದೇವರು ಸೈತಾನನ ಮೇಲೆ ಸಾಧಿಸುವ ವಿಜಯದಲ್ಲಿ ಪರ್ಯವಸನಗೊಳ್ಳುತ್ತದೆ. ಮುಂದಿನ ಪ್ರಶ್ನೆ, ಕಾರ್ಲ್ ಮಾರ್ಕ್ಸ್ನ ಕೃತಿಯನ್ನು ವಿವರಿಸಿರಿ. ಹೆಸರಿಸಬೇಕಿತ್ತು ಕಾರ್ಲ್ ಮಾರ್ಕ್ಸ್ ಅವರು ಬರೆದಿರ್ತಕ್ಕಂಥದ್ದು ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ. ಪ್ರಶ್ನೆ ಮೂರು, ಜವಾಹರ್ಲಾಲ್ ನೆಹರು ಅವರು ರಚಿಸಿದ ಪ್ರಸಿದ್ಧ ಕೃತಿಗಳಾವುವು? ಉತ್ತರ, Discovery of India, the Glimpse of World History. ಪ್ರಶ್ನೆ ನಾಲ್ಕು, ಇತಿಹಾಸದ ಎರಡು ವೃತ್ತಿಪರ ಉಪಯೋಗಗಳನ್ನು ತಿಳಿಸಿರಿ. ಮೊದಲನೇದು, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇತಿಹಾಸ ಒಂದು ಪ್ರಮುಖವಾದ ಐಚ್ಛಿಕ ವಿಷಯವಾಗಿದ್ದು ಇದರ ಜ್ಞಾನ ವಿದ್ಯಾರ್ಥಿಗಳಿಗೆ ಅವಶ್ಯಕವಾಗಿದೆ. ಎರಡನೇದು, ಆಡಳಿತ ಸುಧಾರಣೆಗೆ ಉತ್ಖನನ ನಡೆಸಿ ಗತಕಾಲದ ಘಟನೆಗಳ ಮೇಲೆ ಹೊಸ ಬೆಳಕು ಚೆಲ್ಲಲು ಐತಿಹಾಸಿಕ ಜ್ಞಾನ ಅಗತ್ಯವಾಗಿದೆ. ಇನ್ನು ಕೆಳಗಿನ ಪ್ರಶ್ನೆಗಳನ್ನು ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರ ಬರೀಬೇಕು. ಪ್ರತಿಯೊಂದಕ್ಕೂ ಐದು ಅಂಕಗಳಂತ ಹೇಳಿದ್ದಾರೆ. ಮೊದಲ ಪ್ರಶ್ನೆ, ಇತಿಹಾಸದ ವ್ಯಾಖ್ಯೆಗಳನ್ನು ಬರೆಯಿರಿ. ಇತಿಹಾಸ ಅಂತಕ್ಕಂಥ ಪದ ಹಿಸ್ಟೋರಿಯಾ ಎಂಬ ಗ್ರೀಕ್ ಮೂಲದಿಂದ ಬಂದಿದ್ದು ಮಾನವನ ಜೀವನದ ಎಲ್ಲ ಆಯಾಮಗಳನ್ನು ಅಧ್ಯಯನ ಮಾಡ್ತದೆ. ಹೆರೋಡೋಟಸ್ ಪ್ರಕಾರ ಇತಿಹಾಸವೆಂದರೆ ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆಯಾಗಿದೆ. ಕಾರ್ಲ್ ಮಾರ್ಕ್ಸ್ ಪ್ರಕಾರ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷಣೆಯೇ ಇತಿಹಾಸ. ಜೆ ಬಿ ಬ್ಯೂರಿ ಪ್ರಕಾರ ಇತಿಹಾಸವು ಒಂದು ಪ್ರಾಚೀನ ಕಲೆ ಮತ್ತು ವಿಜ್ಞಾನವಾಗಲು ಹೊಂದಿರುವ ಇತ್ತೀಚಿನ ಆಕಾಂಕ್ಷಿ. ಆರ್ನಾಲ್ಡ್ ಟೈನ್ಬಿ ಪ್ರಕಾರ ಇತಿಹಾಸ ಏಳು ಬೀಳಿನ ಕಥೆಯಾಗಿದೆ. ನೆಹರು ಅವರ ಪ್ರಕಾರ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಮಾನವನ ಕಥೆಯೇ ಇತಿಹಾಸ. ಇನ್ನು ಎರಡನೇದು, ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ವಿವರಿಸಿರಿ. ಅನಾದಿ ಕಾಲದಿಂದ ಇಂದಿನವರೆಗೆ ಮಾನವ ಜನಾಂಗದ ಸಂಸ್ಕೃತಿಯ ಬೆಳವಣಿಗೆಯ ವಿವರಣೆಯನ್ನು, ಮಹಾನ್ ಪುರುಷರ ಸಾಧನೆಯನ್ನು, ವಿವಿಧ ಜನರ ಅನುಭವಗಳ ಸಾಗರವನ್ನು ಪ್ರಸ್ತುತಪಡಿಸಲು ಉಪಯುಕ್ತ ಅಧ್ಯಯನ ಇತಿಹಾಸ ಆಗಿದೆ. ಇತಿಹಾಸ ಗತಕಾಲದ ಘಟನೆಗಳ ಸ್ಮರಣೆಯಾಗಿದೆ. ಭೂತಕಾಲ ವರ್ತಮಾನ ಕಾಲ ಅರ್ಥ ಮಾಡಿಕೊಳ್ಳಲು, ಭವಿಷ್ಯದಲ್ಲಿ ಹೇಗೆ ಸಾಗಬೇಕೆಂಬ ಚಿಂತನೆಗೆ ದಾರಿದೀಪವಾಗಿದೆ.
ಇನ್ನು ಎರಡನೇ ಪಾಯಿಂಟು, ಇತಿಹಾಸ ಧಾರ್ಮಿಕ ಸಹಿಷ್ಣುತೆಯ ಉಪಯುಕ್ತತೆ ಹಾಗೂ ಅವಶ್ಯಕತೆಯನ್ನು ಬೋಧಿಸುತ್ತದೆ. ಮೂರನೇದು, ಇತಿಹಾಸ ವಿಶ್ವಶಾಂತಿಗೆ ಪ್ರೇರಕವಾಗಿದೆ. ಇತಿಹಾಸ ಸ್ಫೂರ್ತಿಯ ಸೆಲೆಯಾಗಿದ್ದು ಮಹಾನ್ ವ್ಯಕ್ತಿಗಳ ಸಾಧನೆ ಹಾಗೂ ಕೊಡುಗೆಯನ್ನು ಪ್ರಸ್ತುತಪಡಿಸುವುದರೊಂದಿಗೆ ಅವರ ಆದರ್ಶಗಳನ್ನು ಸಮಾಜಕ್ಕೆ ಸಾದರಪಡಿಸುತ್ತದೆ. ಇತಿಹಾಸ ಜನತೆಯಲ್ಲಿ ರಾಷ್ಟ್ರಾಭಿಮಾನ ಮೂಡಿಸುತ್ತದೆ ಅಂತ. ಸೊ ಮೊದಲ ಪಾಠದಲ್ಲಿ ನಾವೇನು ಮಾಡಿದ್ದೀವಿ, ಪೀಠಿಕೆಯಲ್ಲಿ ಬರ್ತಕ್ಕಂಥ ಒಂದಂಕ, ಎರಡಂಕ ಮತ್ತು ಐದಂಕದಲ್ಲಿ ಯಾವೆಲ್ಲ ಪ್ರಶ್ನೆಗಳಿತ್ತು, ನಿಮ್ಮ ಒಂದು ಪಠ್ಯಪುಸ್ತಕದ ಅಭ್ಯಾಸ ಭಾಗದಲ್ಲಿ ಯಾವ ಕ್ವಶನ್ಸ್ ಇತ್ತು ಅನ್ನೋದನ್ನು ಉತ್ತರಗಳನ್ನು ನೋಡಿದ್ದೀವಿ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬಾರ್ದು. ಇತಿಹಾಸದ ಜೊತೆಗೆ ನಾವು ಈಗಾಗಲೇ ಭಾಷೆಯಲ್ಲಿ ಸಂಬಂಧಪಟ್ಟಂತೆ ಕನ್ನಡ, ಇಂಗ್ಲೀಷ್, ಹಿಂದಿ ಅಲ್ಲಿ ವಿಶೇಷವಾಗಿ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಸಾರಾಂಶಗಳನ್ನು ಹಾಕ್ತಾ ಇದ್ದೀವಿ, ಕನ್ನಡದಲ್ಲಿ ಮತ್ತು ಕ್ವಶನ್ ಆನ್ಸರ್ಸ್ಗಳನ್ನು ಸಹಿತ ಕೂಡ ಅಪ್ಲೋಡ್ ಮಾಡಿದ್ದೀವಿ. ಇನ್ನು ಮುಂದೆ ಇತಿಹಾಸದ ತದನಂತರ ನಾವು ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ಎಸ್ ಭೂಗೋಳ ಶಿಕ್ಷಣಕ್ಕೂ ಕೂಡ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಪೋಸ್ಟ್ ಮಾಡಬೇಕು ಅಂತ ಇದೆ. ಸೊ ಮುಂದಿನ ದಿನಗಳಲ್ಲಿ ಪೋಸ್ಟನ್ನು ಮಾಡ್ತೀವಿ, ತಾವೆಲ್ಲರೂ ಕೂಡ ವಿಡಿಯೋಗಳನ್ನು ನೋಡಬೇಕು. ವಿಡಿಯೋ ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳೋದರ ಜೊತೆಗೆ ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, ಆ ಟೆಲಿಗ್ರಾಮ್ ಗ್ರೂಪ್ನ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀವಿ. ಸೊ ತಾವೆಲ್ಲರೂ ಕೂಡ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಮೂಲಕ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಜಾಯ್ನ್ ಆಗೋದ್ರಿಂದ ನಾವು ಪೋಸ್ಟ್ ಮಾಡ್ತಕ್ಕಂಥ ನಿಮಗೆ ಅನುಕೂಲವಾಗ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಷನನ್ನು ತಾವುಗಳು ಪಡಿತೀರಿ. ಜೊತೆಗೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತೋದ್ರಿಂದ ನಾವು ಎಸ್ ಪೋಸ್ಟ್ ಮಾಡಿದ ವಿಡಿಯೋವನ್ನು ಫಸ್ಟಾಗಿ ತಾವೇನು ಮಾಡ್ತೀರಪ್ಪ ಅಂತಂದರೆ ವಿಡಿಯೋಗಳನ್ನು ವಾಚ್ ಮಾಡ್ತೀರಿ. ಸೊ ಸಿಗ್ತೀನಿ.